ಬಲರೇ ರುದ್ರ, ಒಬ್ಬರೇ ರುದ್ರ, ಯೋಮ ಯೋಮಾಯ ವಿದ್ಮಹೆ, ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ರುದ್ರ ಬಸವೇಶ್ವರ ಸ್ವಾಮಿ ಪ್ರಚೋದಯಾತ್ ಎಂಬುದಾಗಿ. ಬಲರೇ ರುದ್ರ, ಯಾವ ಹಗದೂರಿನ ಒಡೆಯನಾಗಿ, ಪರಮೇಶ್ವರನ ವಾಹನವಾಗಿ ಬಲರೇ ರುದ್ರ, ಆ ನಂದಿಕೇಶ್ವರ ನಡಿದಾವರಗಳಿಗೆ ವಂದಿಸುತ್ತ, ಒಂಟಿ ಬಸವ, ಬಯಲು ಬಸವ, ಜೋಡಿ ಬಸವ, ಯಾವ ನಾನಾ ಕ್ಷೇತ್ರಗಳಲ್ಲಿ ನಾನಾ ಅವತಾರವನ್ನು ಎತ್ತಿ ಯಾವತ್ತು ಕ್ಷೇತ್ರದಲ್ಲಿ ಬಸವೇಶ್ವರ ಸ್ವಾಮಿ ನೆಲೆಗೊಂಡು ಬಲರೇ ರುದ್ರ ಪೂಜಾ ಕೈಕರ್ಯ ತೆಗೆದುಕೊಳ್ಳುತ್ತಿರುವಂತಹ ಬಸವೇಶ್ವರ ಸ್ವಾಮಿಯ ನುಡಿದಾವರಗಳಿಗೆ ವಂದಿಸುತ್ತ, ಪಾಹಿ ಮಾಂ ಪರಮೇಶ್ವರನ ಅವತಾರವಾದಂತಹ ಬಲರೇ ರುದ್ರ, ಹೊರಗುರು ವೀರಭದ್ರನ ವಾಹನವು ಬಸವೇಶ್ವರನೇ. ಬಲರೇ ರುದ್ರ, ಇಲ್ಲಿ ಬಂದ ಭಕ್ತರನ್ನ ರಕ್ಷಿಸುತ್ತ ಭಕ್ತಿಯ ದಾರಿಯನ್ನು ತೋರಿ ಯಾವ ದೈವ ಶಕ್ತಿಯನ್ನು ಪಡೆದು ಬಸವೇಶ್ವರನಾಗಿ, ಜಗಜ್ಯೋತಿ ಬಸವೇಶ್ವರನಾಗಿ ಬಲರೇ ರುದ್ರ ನೆಲೆ ನಿಂತಹ ಬಸವೇಶ್ವರ, ಮುತ್ತು ಬಸವ, ಬಯಲು ಬಸವ, ಒಂಟಿ ಬಸವ, ಜೋಡಿ ಬಸವ, ಬಸವ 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 ಬಸವ. ನಂದೀಶ ಸಾ ಎಂಬಲ್ಲಿ ಭವಸಾಗರವನ್ನೇ ಅರಿಸಿ, ಸಾ ಎಂಬಲ್ಲಿ ಸರ್ವ ಜ್ಞಾನಿಯಾಗಿ, ಬಾ ಎಂದು ವಚಿಸಿದರೆ, ಬಾ ಎಂದು ವಚಿಸಿದರೆ ವಚನಾತ್ಮಕ ಸ್ವರೂಪಕನಾದಂತಹ ಸದ್ಗುರು ಬಸವೇಶ. ಅಂತಹ ಬಸವೇಶ್ವರನ ವರಗಳಿಗೆ ಹೊಂದಿಸುತ್ತ Guru Veerabhadra ಎಂದು ಬರುತ್ತ.